ಓಂ ಶ್ರೀ ಗುರು ಬಸವಲಿಂಗ ಎನ್ನ ಎಲ್ಲ ಬಸವ ಭಕ್ತರಿಗೆ ಬಾಗಿದ ತಲೆ ಮುಗಿದ ಕೈಯ ಶರಣು ಶರಣಾರ್ಥಿಗಳು ಲಿಂಗ ತಂದೆ ತಾಯಿಗಳೇ ನಾವೆಲ್ಲರೂ ಒಂದು ಸತ್ಯವನ್ನು ಗಮನಿಸಬೇಕಾಗಿದೆ ನಾವೆಲ್ಲರೂ ಒಂದು ಸತ್ಯವನ್ನು ಭಾಳ ಸ್ಪಷ್ಟವಾಗಿ ತಿಳಿಬೇಕಾಗ್ಯದ ಲಿಂಗವಂತರಿಗೆ ಮೊದಲು ಈ ಪಂಚ ಮಹಾಪಾತಕ ಅನ್ನುವಂಥ ಸೂತಗಳು ಸೂತಕಗಳು ಯಾವ ಕಾಲಕ್ಕೂ ಇಲ್ಲ ಆದರೂ ಕೂಡ ನಮ್ಮನ್ನು ಆಳುವಂಥ ಶಾಹಿಗಳು ನಮ್ಮನ್ನು ಆಳುವಂಥ ಕೆಲಬದ್ದ ಪಟಬದ್ಧ ವ್ಯಕ್ತಿಗಳು ಏನು ಮಾಡಕತ್ತಾರ ಅಂತಂದ್ರೆ ಈ ಪಟುಬದ್ಧ ಶಾಹಿಗಳು ಮತ್ತೆ ನಮ್ಮನ್ನು ಆ ಪಂಚ ಸೂತಕದೊಳಗಿರಿಸಿ ನಮ್ಮನ್ನೆಲ್ಲ ಏನು ಮಾಡಕತ್ತಾರ ಅಂತಂದ್ರೆ ಅಜ್ಞಾನಕ್ಕೆ ತಳಕತ್ತಾರ ಆದರೆ ಗೊತ್ತಿರಲಿ ಶಿವಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡೆದಾದ ಬಳಿಕ ಲಿಂಗವಂತರಿಗೆ ಯಾವ ಸೂತಕವೂ ಇಲ್ಲ ಆದರೆ ಏನು ನಾವು ಅಂತಂದ್ರೆ ಮತ್ತೆ ಆ ಸೂತಕದ ವತಿಯನ್ನು ತೆಗಿಸಿ ತೆಗಿಸಿ ನಮಗೆ ಸೂತಕಗಳದಾವೆ ಸೂತಕಗಳದಾವೆ ಅನ್ನುವಂಥದ್ದನ್ನು ನಾವು ಕೇಳಕ್ಕೆ ಹೋಗ್ತೀವಿ ಹಂಗೆ ಯಾವ ಕಾಲಕ್ಕೂ ಕೇಳಬಾರ್ದು ಜಾತಿ ಸೂತಕವ ಬಿಡೋದು ಜಾತಿ ಸೂತಕವನ್ನು ಬಿಡದು ಜನನ ಸೂತಕ ಬಿಡದು ಪ್ರೇತ ಸೂತಕ ಬಿಡದು ರಜಸೂತಕ ಬಿಡದು ಎಂಜಲ ಸೂತಕ ಬಿಡೋದು ಕುಲಸೂತಕ ಬಿಡದು ಇಂತಿವರ ನೆಂತು ಭಕ್ತ ನಿಂಬೆನೆಯ ಅನ್ನುವಂಥ ಮಾತನ್ನು ಇಲ್ಲಿ ಕೂಡಲ ಚೆನ್ನ ಸಂಗಮ ದೇವ ಅನ್ನುವಂಥ ಮಾತನ್ನು ಚೆನ್ನ ತಂದೆ ನಮ್ಮನ್ನು ಪ್ರಶ್ನೆ ಮಾಡ್ಕತ್ತಾರ ನಾವೇನಾದ್ರೂ ನಿಜವಾದ ಲಿಂಗವಂತರಾಗಿದ್ದ ಕರೆಯಾಗಿತ್ತು ಅಂತಂದ್ರೆ ನಾವು ಈ ಸೂತಕದಿಂದ ಹೊರಗೆ ಬರಬೇಕು ಅನ್ನಕತ್ತಾರ ಜನನ ಸೂತಕ ಹುಟ್ಟಿದ ತಕ್ಷಣ ಅದಕ್ಕೊಂದು ಏನು ಗೋತ್ರ ತಗ್ಸೋದು ಆ ಹುಟ್ಟಿದ ನಕ್ಷತ್ರಗಳಿಗೆ ಸಮಯ ಸರಿ ಐತಿಲ್ಲೋ ಅಂಥೇಳಿ ನಾವು ನಮ್ಮ ಮಗುವಿನ ಬಗ್ಗೆ ಕೇಳಕ್ಕೆ ಹೋದ್ವಿ ಅಂತಂದ್ರೆ ಅದು ಮಹಾ ಅಪರಾಧ ಅವರು ಶಿವಭಕ್ತರಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಚನ್ನಬಸವ ತಂದೆ ಬಸವ ತಂದೆ ಭಾಳ ಸ್ಪಷ್ಟವಾಗಿ ಹೇಳಕತ್ತಾರೆ ಅದಕ್ಕೆ ದಯಮಾಡಿ ಲಿಂಗ ತಂದೆ ತಾಯಿಗಳಲ್ಲಿ ಒಂದು ಭಕ್ತಿ ವಿನಂತಿ ಏನಂತಂದ್ರೆ ನಿಮ್ಮ ಮನೆಯೊಳಗೆ ಹೆಣ್ಣರ ಹುಟ್ಟಲಿ ಗಂಡರ ಹುಟ್ಟಲಿ ಅದು ಮಂಗಳಾರರ ಹುಟ್ಟಲಿ ಬುಧವಾರರ ಹುಟ್ಟಲಿ ಯಾವಾರರ ಯಾಕರ ಹುಟ್ಟಲಿ ಅಮಾಶೆ ದಿವಸರ ಹುಟ್ಟಲಿ ಹುಣಿಮೆ ದಿವಸರ ಹುಟ್ಟಲಿ ಯಾವುದೂ ಸಂಬಂಧ ಇಲ್ಲ ಯಾಕಂದ್ರೆ ಶಿವಭಕ್ತ ನಂಗಳೊಳಗೆ ಸೂತಕನೇ ಇಲ್ಲದ್ ಬಳಕೆ ಎಲ್ಲಗಳಿಗೆಯೂ ಶುಭಗಳಿಗೆಯೇ ಎಲ್ಲ ದಿನವೂ ಶುಭ ದಿನವೇ ಹೀಗಾಗಿ ನಾವುಗಳು ಏನು ಮಾಡಬಾರ್ದು ಅಂತಂದ್ರೆ ನಮ್ಮ ಮನೆಯಾಗ ಮಗು ಹುಟ್ಟೈತಿ ಅಂತಂದ್ರೆ ಜನನ ಸೂತಕವನ್ನು ತೆಗಿಸಿ ನಕ್ಷತ್ರವನ್ನು ತೆಗಿಸಿ ಅದರ ಬಗ್ಗೆ ಕುಂಡ್ಲಿಯನ್ನು ಹಾಕಿ ಬರೆಸುವಂಥ ಹುಚ್ಚು ಪ್ರಯತ್ನವನ್ನು ಎಂದೂ ಮಾಡಬಾರ್ದು ಯಾಕಂದ್ರೆ ಲಿಂಗವಂತ ತಂದೆ ತಾಯಿಗಳು ಎಲ್ಲಿಂದ ಶುರುವಾಗ್ತತಿ ಇಲ್ಲಿ ಒಂದು ಸಂಸ್ಕಾರ ಅನ್ನುವಂಥದ್ದು ಅಂತಂದರೆ ಲಿಂಗವಂತ ಧರ್ಮದಲ್ಲಿ ಸಂಸ್ಕಾರ ಎಲ್ಲಿಂದ ಶುರುವಾಯಿತು ಅಂತಂದ್ರೆ ಯಾವುದು ಜನನ ಸೂತ್ಕ ಅನ್ನೋ ಕತ್ತಿಯೋ ಆ ಜನನ ಸೂತ್ಕ ಇಲ್ಲವೇ ಇಲ್ಲ ಅನ್ನೋದಕ್ಕೆ ಯಾವಾಗ ತಾಯಿ ತನ್ನ ಮಗುವಿಗೆ ತನ್ನ ಗರ್ಭದೊಳಗೆ ಎಂಟು ತಿಂಗಳಕ್ಕೆ ಹತ್ತಿರಕ್ಕೆ ಬರ್ತಾರೋ ಆವಾಗ ಮಗುವಿನ ಗ್ರಂಥಿಗಳು ಹೊರಗಿರ್ತಕ್ಕಂಥದರ ಜ್ಞಾನೇಂದ್ರಿಯಗಳು ಹೊರಗಿನ ಶಬ್ದವನ್ನು ಗ್ರಹಿಸ್ತಿರ್ತಾವ ಹೀಗಾಗಿ ಎಂಟು ತಿಂಗಳು ತುಂಬ್ತಾ ಇದ್ದಂಗೆ ಲಿಂಗವಂತರಲ್ಲಿ ಒಂದು ಸಂಸ್ಕಾರ ಐತಿ ಏನಂತಂದ್ರೆ ಆ ಹೆಣ್ಣು ಮಗುವಿಗೆ ಆ ತಾಯಿಗೆ ಗರ್ಭಕ್ಕೆ ಲಿಂಗಧಾರಣೆ ಅನ್ನುವಂಥ ಸಂಸ್ಕಾರವನ್ನು ನಾವು ಲಿಂಗವಂತ ಇಟ್ಕೊಂಡಿವಿ ಆ ಗರ್ಭಕ್ಕೆ ಲಿಂಗಧಾರಣೆ ಗುರು ಬಂದು ಒಳಗಿರ್ತಕ್ಕಂಥ ಆ ಮಾಂಸದ ಮುದ್ದೆ ಏನೈತಲ್ಲ ಅದು ಕೇವಲ ಒಂದು ಮಾಂಸದ ಜೀವಭರಿತ ಮುದ್ದೆಯಲ್ಲ ಅದು ಮಂತ್ರಪಿಂಡ ಅನ್ನುವಂಥ ಸಂಸ್ಕಾರವನ್ನು ತಾಯಿಗೆ ಆ ಲಿಂಗ ದೀಕ್ಷೆಯನ್ನು ಕೊಡೋದ್ರ ಮೂಲಕ ಅದು ಮಗುವಿನ ದೀಕ್ಷೆ ಹೇಳಿ ತಾಯಿಯ ಗರ್ಭಕ್ಕೆ ಲಿಂಗಧಾರಣೆಯನ್ನು ಮಾಡೋದ್ರ ಮೂಲಕ ತಾಯಿಯ ಗರ್ಭದಲ್ಲಿರ್ತಕ್ಕಂತಹ ಪಿಂಡ ಅದು ಮಾಂಸಪಿಂಡವಲ್ಲ ಮಂತ್ರಪಿಂಡ ಅಂಥೇಳಿ ಅಲ್ಲಿಂದನೇ ಮಗುವಿಗೆ ಸಂಸ್ಕಾರವನ್ನು ಕೊಡಲಿಕ್ಕೆ ಪ್ರಾರಂಭ ಆಗ್ತದೆ ಹಾಗೆ ಎಂಟು ತಿಂಗಳು ತುಂಬ್ತಾ ಇದ್ದಂಗೆ ಮಗು ಹೊರ ಪ್ರಪಂಚದ ಎಲ್ಲ ಶಬ್ದಗಳನ್ನು ಗ್ರಹಿಸಲಿಕ್ಕೆ ಪ್ರಾರಂಭ ಮಾಡ್ತದೆ ಹೀಗಾಗಿ ಗರ್ಭವತಿ ತಾಯಿ ತಾನು ಲಿಂಗದಿಕ್ಷೆಯನ್ನು ಪಡೆದು ಗರ್ಭಕ್ಕಲಿಂಗದಿಕ್ಷೆ ಆದ ಬಳಕೆ ತನ್ನ ಎರಡೂ ಲಿಂಗವನ್ನು ಪೂಜೆ ಮಾಡ್ತಾ ಮಾಡ್ತಾ ಮೊದಲು ತನ್ನಲಿಂಗ ಪೂಜೆ ನಂತರ ತನ್ನೊಳಗಿರ್ತಕ್ಕಂತಹ ಆ ಮಹಾಮಂತ್ರ ಪಿಂಡದ ಪೂಜೆ ಅಂದರೆ ಮಂತ್ರಪಿಂಡದ ಪೂಜೆಯನ್ನು ಮಾಡ್ತಾ ಮಾಡ್ತಾ ಏನು ಮಾಡಬೇಕಾಗಿತ್ತು ಅಂತಂದ್ರೆ ಆ ಮಗಿಗೂ ಕೂಡ ತಾಯಿಯ ಗರ್ಭದಲ್ಲೇ ಸಂಸ್ಕಾರವನ್ನು ಕೊಡುವಂಥ ಸಿದ್ಧಾಂತ ನಮ್ಮ ಶರಣ ಸಿದ್ಧಾಂತ ಈ ರೀತಿ ನಮ್ಮ ಸಿದ್ಧಾಂತ ಇರಬೇಕಾದಾಗ ಗುರು ಕೊಟ್ಟ ಲಿಂಗೋದಕವನ್ನು ಪಾದೋದಕವನ್ನು ತೆಗೆದುಕೊಂಡು ಪರಿಶುದ್ಧ ಭಾವದೊಳಗೆ ತನ್ನ ಸರ್ವಾಂಗದಲ್ಲಿ ಭಸ್ಮಭರಿತರಾಗಿ ಆಲಿಂಗ ಪೂಜೆಯನ್ನು ಮಾಡಿದಾದ ಮೇಲೆ ಒಳಗಿರ್ತಕ್ಕಂಥ ಪಿಂಡಕ್ಕೆ ಯಾವ ದೋಷವೂ ಇಲ್ಲ ಹಾಗಾಗಿ ಅದು ಮಂತ್ರಪಿಂಡ ಅನ್ಸ್ಕೊಂತದ ಹಾಗೆ ಮಂತ್ರಪಿಂಡವಾಗಿ ಹೊರಗೆ ಬಂದಂತಹ ಆ ಪೂರ್ಣ ಪ್ರಮಾಣದ ಕುಡಲ ಸಂಗಮನಾಥನ ಪ್ರಸಾದವನ್ನು ಪರಶಿವನ ಯಥಾರ್ಥ ರೂಪವನ್ನು ಆ ತಾಯಿ ಪೂಜೆ ಮಾಡುವಂಥ ಲಿಂಗವನ್ನು ಆ ಮಗುವಿನ ಕೊರಳಿಗೆ ದಾರದ ಮೂಲಕ ಅಥವಾ ಬಟ್ಟೆಯ ಮೂಲಕ ಸುತ್ತಿ ಕೊರಳಾಗ ಹಾಕ್ತಾರ ಹಾಗೆ ಹಾಕಿದಾಗ ಅದು ಪರಶಿವ ಸ್ವರೂಪವೇ ಆಗ್ತತಿ ಅಲ್ಲಿಂದ ಶುರುವಾದಂಥ ಸಂಸ್ಕಾರ ಜನಕ್ಕೆ ಬಂದಿಲ್ತತ್ತ ಜೀವನದಲ್ಲೂ ಕೂಡ ಸಂಸ್ಕಾರ ಅದ ಕೊನೆಗೆ ಸ್ಥಿತಿಯಲ್ಲೂ ಕೂಡ ಸಂಸ್ಕಾರ ಅದ ಇಂಥ ಪವಿತ್ರವಾದಂಥ ಸಂಸ್ಕಾರಿ ಶಿವಭಕ್ತ ಲಿಂಗವಂತರಿಗೆ ಜನನ ಸೂತಕ ಇಲ್ಲ ಅದಕ್ಕೆ ಬೆಳಗ್ಗೆ ಹುಟ್ಟಿದ್ರೆ ಏನಪ್ಪ ಏನಾಯ್ತೋ ಏನೋ ಮೂಲ ನಕ್ಷತ್ರದಾಗ ಹುಡುತು ಈ ನಕ್ಷತ್ರದಾಗ ಹುಡುತು ಕೆಟ್ಟ ಏಳು ಹುಡುತು ಯಮಗಂಡ ಕಾಲ್ದಾಗ ಬಂತು ಗೂಳಿ ಕಾಲ್ದಾಗ ಬಂತು ನನ್ನ ಏನಾತೋ ಏನು ನನ್ನ ಗಂಡಗೆ ಏನಕ್ಕೋ ಏನು ನನ್ನ ಮತ್ತಿಗೆ ಏನಕ್ಕತ್ತೋ ಏನೋ ಅನ್ನೋಂಥ ಈ ಹುಚ್ಚು ಭ್ರಮೆಯಿಂದ ಮೊದಲ ಲಿಂಗವಂತರಾದ್ರೆ ಹೊರಗೆ ಬರಬೇಕಾಗಿದೆ ಎಲ್ಲಿ ಮಠ ನಾವು ಈ ಹುಚ್ಚು ಭ್ರಮೆಯಿಂದ ಹೊರಗೆ ಬರಂಗಲ್ಲೋ ಎಲ್ಲಿ ಮಠ ದುರ್ಬಲ ಮನಸ್ಸುಗಳು ಈ ರೀತಿ ಇರ್ತಾವೋ ಇಂತಹ ದುರ್ಬಲ ಮನಸ್ಸುಗಳನ್ನ ಆಳಲಿಕ್ಕೆ ಕೆಟ್ಟ ಮನುವಾದಿಗಳು ಗಟ್ಟಿಯಾಗಿ ನಿಂತಿರ್ತಾರೆ ಅದಕ್ಕೆ ದಯಮಾಡಿ ಲಿಂಗವಂತ ತಂದೆ ತಾಯಿಗಳಿಗೆ ಯಾವ ಸೂತಕನೂ ಇಲ್ಲ ಈ ಜನನ ಸೂತಕ ಇಲ್ಲ ಯಾಕಂದ್ರೆ ಅವರು ಶಿವಭಕ್ತರು ಅನ್ನುವಂಥ ಸತ್ಯವನ್ನು ನೀವೆಲ್ಲರೂ ತಿಳ್ಕೋಬೇಕು ಆ ಮೂಲಕ ಕುಲಸೂತಕವಂತೂ ಮುನ್ನವೇ ಇಲ್ಲ ಲಿಂಗಧಾರಿಗಳು ಎಲ್ಲರೂ ಶಿವಭಕ್ತರು ಅಂತಹ ಲಿಂಗಧಾರಿ ರಂಗದೊಳಗೆ ಬಂದಾದ ಮೇಲೆ ನಾವೆಲ್ಲರೂ ಶಿವನ ಮಕ್ಕಳು ಅಂತ ಆದಮೇಲೆ ನಮ್ಮೊಳಗೆ ಮತ್ತೆ ನಾವೇನು ಮಾಡಬಾರ್ದು ಅಂತಂದ್ರೆ ಕುಲವನ್ನು ಅರ್ಸಾಕೆ ಹೋಗಬಾರ್ದು ನಾವೇನಿವತ್ತು ಲಿಂಗವಂತರ ಮಾಡಕತ್ತೀವಿ ನೋಡ್ರಿ ನಾವು ಸ್ವಾಮಿಗಳು ಬೇರೆ ಪಂಚಮಸಾಲರು ಬೇರೆ ಶಟ್ರು ಬೇರೆ ಗಾಣಿಗರ ಬೇರೆ ಮಡಿವಾಳರ ಬೇರೆ ಹಡಪದರ ಬೇರೆ ಅಂತ ಈ ಕುಲ ಅಂಗಕ್ಕೆ ಕಟ್ಟಿದ್ದು ಲಿಂಗ ಲಿಂಗ ಅನ್ನುವಂಥ ಪರವಸ್ತುವನ್ನು ಅಂಗದ ಮೇಲೆ ಕಟ್ಕೊಂಡು ಮತ್ತೆ ನಾವು ಜಾತಿ ಸೂತಕಕ್ಕೆ ಓಡಾಡಕತ್ತೀವಿ ಅಂತಂದ್ರೆ ಪರಮ ಮಹಾನರಕ ಅನ್ನುವಂಥ ಮಾತನ್ನು ಶರಣರು ಬಹಳ ಸ್ಪಷ್ಟವಾಗಿ ನಮ್ಮ ಮುಂದೆ ಹೇಳಕತ್ತಾರ ಹಾಗಾಗಿ ರಜಸೂತಕ ಈ ರಜ ಸೂತಕವೂ ಕೂಡ ನಮ್ಮ ಶರಣರಿಗೆ ಇಲ್ಲ ಶಿವಭಕ್ತರಿಗೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಕತ್ತಾರ ಅಂಗಲಿಂಗ ಸಂಬಂಧಿಗಳಾದ ಸದ್ಭಕ್ತ ರಂಗದಲ್ಲಿ ಲಿಂಗವೇ ತಾನಾಗಿ ಲಿಂಗ ಶಿವನೇ ತಾನು ಇರಬೇಕಾದಾಗ ಅಲ್ಲಿ ಸೂತಕ ಎಲ್ಲಿಗೆ ಬಂತ ಹೇಳು ಅನ್ನುವಂಥ ಮಾತನ್ನು ಇಲ್ಲಿ ಶರಣರು ಬಹಳ ಸ್ಪಷ್ಟವಾಗಿ ಹೇಳಕತ್ತಾರ ಈ ಜಾತಿ ಸೂತಕ ಸುಟ್ಟು ಹೋಗಿಬಿಡ್ತತಿ ಲಿಂಗವನ್ನು ಧಾರಣೆ ಮಾಡಿದ ಮೇಲೆ ಇದೇ ಒಂದು ಪ್ರಸಂಗ ಬಸವ ಪುರಾಣದಲ್ಲಿ ಬರ್ತದೆ ಈ ಜಾತಿ ಸೂತಕದಿಂದ ನಾವು ಹೆಂಗೆ ಹೊರಗೆ ಬರಬೇಕು ಅನ್ನೋದಕ್ಕೆ ಬಸವಣ್ಣನವರ ನಿಲುವು ಎಷ್ಟು ಸ್ಪಷ್ಟವಾಗಿತ್ತು ಅಂದರೆ ಎಷ್ಟು ಗಟ್ಟಿಯಾಗಿತ್ತು ಅಂತಂದ್ರೆ ಒಂದು ಸಲ ಅರಿವಿನ ಮನೆಯೊಳಗ ಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ಬಸವ ತಂದೆ ಕುಂತಿರ್ತಾರೆ ಹಾಗೆ ಲಿಂಗಾನುಭವವನ್ನು ಮುಗಿಸಿ ತಮ್ಮ ಮುಂದಿನ ಕಾಯಕಕ್ಕೆ ವೇಳೆ ಆಗೈತಿ ಅಂತೇಳಿ ಭಾಳ ಅವಸರದಿಂದ ತಮ್ಮ ತ್ರಿಪುರಾಂತಕ ಕೆರೆಯ ಅರಿವಿನ ಅಂಗಳದ ತಮ್ಮ ಅರಿವಿನ ಮನೆಯಿಂದ ವೇಗವಾಗಿ ಹೋಗ್ತಿರ್ತಾರೆ ಹೋಗುವಾಗ ಅವ್ರದ್ದು ಏನಾಗಿತ್ತು ಅಂತಂದ್ರೆ ಶೋಭಕ್ತ ರಂಗದಾಗ ಹಾದು ಹೋಗೋದು ಅವ್ರದ್ದು ದಿನನಿತ್ಯದ ಚರಿತ್ರೆ ಆಗಿತ್ತು ಹಾಗೆ ಅವರು ತಮ್ಮ ಒಂದು ದಿನದ ಒಂದು ಏನಿತ್ತಲ್ಲ ತಮ್ಮ ದಿನದ ಚರಿತ್ರೆ ಏನಿತ್ತಲ್ಲ ಅದರೊಳಗೆ ಅವರು ಏನು ಮಾಡ್ತಿರ್ತಾರ ಅಂತಂದ್ರೆ ಅವತ್ತ ಬೆಳಗಿನ ಪೂಜೆಯನ್ನು ಮುಗಿಸಿ ಅವಸರವಸರವಾಗಿ ಆ ದಲಿತ ಕೇರಿ ಒಳಗೆ ಹಾದು ಹೋಗ್ತಿರ್ತಾರ ಹೋಗು ಮುಂದಾಗಿ ದೂರದಿಂದ ಒಂದು ಶಬ್ದ ಬರ್ತಿರ್ತದೆ ಬಸವ ಶಿವನೇ ಶಿವನೇ ಬಸವ ಓಂ ನಮ ಶ್ರೀ ಗುರು ಬಸವಲಿಂಗ ಎಮ್ಮ ಅನ್ನುವಂಥ ಮಂತ್ರ ಬರಕತ್ತಿರ್ತೈತಿ ಏನು ಟೈಮ್ ಆಗಲೇ ಸೂರ್ಯ ನೆತ್ತಿಗೆ ಬಂದ್ಬಿಟ್ಟ ಈ ಹೊತ್ತಿನಲ್ಲೂ ಕೂಡ ಪುಣ್ಯಾತ್ಮರು ತಮ್ಮನ್ನೇ ತಾವು ಮರೆತು ಪೂಜೆ ಮಾಡೋರಿಲ್ಲ ಅದಾರ ಅಂತಂದ್ರೆ ಅಂಥ ಯಾರು ಅವರ ದರ್ಶನವಾದರೂ ಮಾಡಬೇಕು ಅಂಥೇಳಿ ತನ್ನ ಅವಸರದ ಕಾಯಕ ಇದ್ರೂ ಕೂಡ ಅಂತಹ ಬಸವ ಭಕ್ತರ ಅಂಥ ಶಿವಭಕ್ತರ ಮುಖವನ್ನು ನೋಡುವುದೇ ನನ್ನ ಭಾಗ್ಯ ಅಂತೇಳಿ ಸಟ್ ಅಂತ ನಿಂತು ಬಿಡ್ತಾರೆ ಅವ್ರ ಹಿಂದನ ಅವಸರವಾಗಿ ಬರ್ತಕ್ಕಂಥ ಹಡಪದ ಅಪ್ಪಣ್ಣನವರು ಇನ್ನೇನು ಒಂದು ಗಳಿಗೆಯೊಳಗೆ ಅವರಿಗೆ ಅವರನ್ನು ಹಿಂದಲಿಂದ ಅವರಿಗೆ ಹಾಯೋರು ಇರ್ತಾರ ತಕ್ಷಣ ಸಾವರ್ಸವನ್ನು ನಿತ್ಕೊಂಡು ಏನು ನಾಯಕರೇ ಹೀಗೆ ಒಮ್ಮಿಂದ ಒಮ್ಮೆಲೆ ನಿಂತು ಬಿಟ್ಟಿರಲ್ಲ ಬಸವ ತಂದೆ ಏನು ಕಾರಣ ಅಂತ ಕೇಳಿದಾಗ ಏನು ಅಪ್ಪಣ್ಣನವರೇ ನಿಮಗೆ ಕೇಳು ಬರುತ್ತಿಲ್ಲವೇ ನೋಡಿ ಈ ಶಿವನ ಆಲಯದೊಳಗ ದೂರದಿಂದ ಶಿವನಾಮ ಸ್ಮರಣೆ ಕೇಳಬಾರಕತ್ತಲ್ಲ ಅಂತಹ ಪರಮ ಶಿವಮೂರ್ತಿಗಳ ಮುಖವನ್ನು ನೋಡೋದೇ ದೊಡೋದಲ್ವ ನಡ್ರಿ ನಾವು ನೀವು ಅವ್ರ ದರ್ಶನಕ್ಕೆ ಹೋಗೋಣ ಅಂಥೇಳಿ ಆ ಗುಡಿಸಲು ಮನೆಯನ್ನು ಹುಡುಕ್ತಾ ಹುಡುಕ್ತಾ ಹೋಗ್ತಾರೆ ಅವರ ಮನೆಯಲ್ಲಿ ಹೋದಾಗ ಆ ಹರಕಾದ ಗುಡಿಸಲು ಒಳಗೆ ಸೂರ್ಯನ ಕಿರಣಗಳು ಅವ್ರ ಮೇಲೆ ಮತ್ತು ಲಿಂಗದ ಮೇಲೆ ಬಿದ್ದಾವ ಆ ಲಿಂಗಾನುಭಾವದಲ್ಲಿ ಮೈ ಮರೆತು ಶಿವಧ್ಯಾನವನ ಮಾಡ್ತಾ ಆ ಪುಣ್ಯಾತ್ಮ ಲಿಂಗ ಪೂಜೆಯನ್ನು ಮಾಡೋಕ್ಕ ಎಲ್ಲಿ ನಾವು ಮಾತಾಡಿದ್ರೆ ಅವ್ರ ಲಿಂಗಕ್ಕೆ ಧಕ್ಕೆ ಬರ್ತತ್ತು ಅಂತೇಳಿ ಹೊರಗಡೆ ಆ ಗುಡಿಸಲಿನ ಹೊರಗಡೆಯೇ ತೊಗೊಂಡಿರ್ತಾರ ಅವರು ಲಿಂಗ ಪೂಜೆಯನ್ನು ಮಾಡಿ ಪಾದೋದಕವನ್ನು ತಮ್ಮ ಲಿಂಗೋದಕವನ್ನು ತೆಗೆದುಕೊಂಡು ಹೊರಗೆ ಬಸವ ಅಂತ ಎದ್ದು ಬರ್ತಿರ್ತಾರ ಸ್ವಯಂ ಬಸವಣ್ಣನವರೇ ಎದುರು ನಿಂತಿದ್ರು ಅಯ್ಯ ಯಾವಾಗ ಬಂದಿರಿ ಹೆಂಗೆ ಬಂದ್ರಿ ನಮ್ಮಂಥವ್ರ ಒಳಗೆ ನೀವು ಯಾಕೆ ಬರೋಕ್ಕೆ ಹೋಗಿದ್ರಿ ಅಂತ ಬಹಳ ಗಡಬಡಾಗಿ ಗಾಬರಿಯಾಗಿ ಬರ್ರಿ ನಮ್ಮ ಮನೆಗೆ ಬಂದಿರಿ ಅಂದ್ರೆ ಇವತ್ತು ನೀವು ನಮ್ಮ ಮನೆಯೊಳಗೆ ನಮ್ಮ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗಲೇಬೇಕು ಅಂತ ಬಸವ ತಂದೆಗೆ ಕೈ ಮುಗಿದು ಕೇಳ್ಕೊತಾರೆ ಆವಾಗ ಬಸವ ತಂದೆ ಇದು ಕುಡಲ ಸಂಗಮನಾಥನ ಇಚ್ಛೆ ಅಂತ ಕಾಣಿಸ್ತದೆ ಯಾರು ಬೇಡ ಅಂತಾರಪ್ಪ ಶಿವನಿಚ್ಛೆ ಇಚ್ಛೆ ಇದ್ದಂಗೆ ಆಗಲಿ ಅಂಥೇಳಿ ಮನೆ ಮನೆಯೊಳಗೆ ಕುತ್ಕೊಂಡು ಏನು ಮಾಡ್ತಾರ ಅಂತಂದ್ರೆ ಅಂಬಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಅಯ್ಯ ನಿಮ್ಮ ಮನೆಯೊಳಗಿನ ಅಂಬಲಿಯ ಪ್ರಸಾದ ಇವತ್ತು ಸಂಗಮನಾಥನ ಮೆಚ್ಚಂಗಿತ್ತು ಶಿವನ ಮೆಚ್ಚಂಗಿತ್ತು ನನಗಾರ ಭಾಳ ತೃಪ್ತಿ ಆಯ್ತು ಲಿಂಗೈ ಭಾಳ ಖುಷಿಗೊಂಡ ಯಪ್ಪ ಬರ್ತೇವ್ರಪ್ಪ ಕಾಗ ಕೊತ್ತಾಗಿತ್ತು ಅಂಥೇಳಿ ಇನ್ನೇನು ಅರಮನೆಗೆ ಹೋಗ್ಬೇಕು ಅಂತಿದ್ರು ಅರಮನೆಯ ರಾಜ ಸಿಂಹಾಸನವೇ ಏನಾಗಿತ್ತು ಅಂತಂದ್ರೆ ಹೊರಗೆ ಬಂದಿತ್ತು ಇಡೀ ರಾಜ್ಯಸಭೆಯೆಲ್ಲವೂ ಮಂತ್ರಿಯಾದಿಯಾಗಿ ಲೆಕ್ಕಣಿಕರಾದಿಯಾಗಿ ಪ್ರತಿಯೊಬ್ಬರೂ ಹೊರಗೆ ಬಂದು ಕುಂತಿದ್ರು ಸ್ವಯಂ ರಾಜ ಬಿಜ್ಜಳನೂ ಕೂಡ ಹೊರಗೆ ಬಂದು ಕುಂತಿದ್ದ ಯಾವಾಗ ರಾಜ ಹೊರಗೆ ಬಂದು ಕುಂತಿದ್ದೋ ಎಲ್ಲ ಜನರು ಭಾಳ ಗಾಂಭೀರವಾಗಿ ಕುಂತಿದ್ರು ಬಸವ ತಂದೆಗೆ ಅರ್ಥ ಆಗ್ತತಿ ಏನು ಅರ್ಥ ಆಗ್ತತಿ ಅಂತಂದ್ರೆ ಆ ಶಿವಾಲಯಕ್ಕೆ ಹೋಗಿ ದಲಿತರ ಕೇರಿಗೆ ಹೋಗಿ ಶಿವಭಕ್ತರ ಅಂಗದೊಳಗೆ ಹೋಗಿ ಪ್ರಸಾದವನ್ನು ಸವಿದು ಬಂದಿದ್ರಲ್ಲ ಈ ಸುದ್ದಿ ಆಗಲೇ ಕೊಂಡಿಮಂಚಣ್ಣನ ಕಿವಿಯನ್ನು ಮುಟ್ಟಿತ್ತು ಕೊಂಡಿಮಂಚಣ್ಣಂಥ ಅನೇಕ ಶೈವವಾದಿಗಳು ಈ ಎಲ್ಲ ಮನುವಾದಿಗಳು ಏನು ಮಾಡಿದ್ರು ಅಂತಂದ್ರೆ ಏನು ಮಹಾಬಿಜ್ಜಳ ಈ ನಾಡಿಗೆ ನೀವು ದೊರೆಯೇ ದಂಡನಾಯಕ ದೊರೆಯೇ ನಮಗಂತೂ ಒಂದು ಅರ್ಥವಾಗದು ನೋಡು ಇಂದು ಬೆಳಗಿನ ಜಾವ ಲಿಂಗ ಪೂಜೆಯನ್ನು ಮುಗಿಸಿಕೊಂಡು ನೇರವಾಗಿ ಅರಮನೆಗೆ ಬರುವ ಬಸವಣ್ಣ ದಲಿತರ ಕೆರೆಗೆ ಹೋಗಿ ದಲಿತರ ಮನೆಯ ಅಂಬಲಿಯನ್ನು ಉಂಡಾನೆ ಅಂತಂದರೆ ಎಷ್ಟು ಹುಚ್ಚುತನ ನಮ್ಮ ಇಡೀ ಸಂಪ್ರದಾಯಗಳು ಮುರಿದು ಬಿದ್ದು ಹೋದವು ನಮ್ಮ ಕುಲದ ಶ್ರೇಷ್ಠತೆ ಘನತೆ ಗೌರವ ಏನಾಗಿ ಹೋಯಿತು ಇದಕ್ಕೇನಾದರೂ ನೀವು ಪರಿಹಾರ ಕೊಡಲಿಲ್ಲ ಅಂತಂದ್ರೆ ನೀವು ಈ ಕ್ಷಣವೇ ಆ ಬಸವಣ್ಣನವರನ್ನು ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂಥ ಮಾತನ್ನು ಹೇಳಬೇಕಾದಾಗ ಈ ಎಲ್ಲದನ್ನು ಕೇಳಿ ಸಂಬೋಳಿ ಸಂಬೋಳಿ ಕೂಡಲ ಸಂಗಮ ದೇವ ಅಂತ ನೇರವಾಗಿ ಬಸವ ತಂದೆ ತಮ್ಮ ಅಂತಃಕರಣದಿಂದ ಅವರು ಕೂಗ್ತಾರೆ ಕೂಗಿಯಾದ ಮೇಲೆ ಅಲ್ಲಿಗೆ ಹೋಗ್ತಾರೆ ಹೋದ ಮೇಲೆ ಅಗೋ ಪಿಜ್ಜಳ ಮಹಾರಾಜ ನೋಡಲ್ಲಿ ನಿಮ್ಮ ದಂಡನಾಯಕ ಬರುತ್ತಿದ್ದಾನೆ ದಲಿತರ ಕೇರೆಯ ಅಂಗಳಕ್ಕೆ ಹೋಗಿ ಅಂಬಲಿಯ ಉಂಡು ಹೇಗೆ ಬರುತ್ತಿದ್ದಾನೆ ನೋಡಿರಿ ಒಂದು ಕ್ಷಣ ಅವರನ್ನು ನೋಡಲಿಕ್ಕೆ ನಮಗೆ ಅಸಹನಿಸಲಿಕ್ಕತತಿ ಅನ್ನುವಂಥ ಮಾತನ್ನು ಚುಚ್ಚು ಮಾತನ್ನು ಆಡ್ತಿರ್ತಾರೆ ಆಡುವಾಗ ಅಷ್ಟೇ ಶಾಂತವಾಗಿ ಬಿಜ್ಜಳ ಅಂತಾನೆ ಏನು ಬಸವದಂಡ ನಾಯಕರೇ ನೀವು ಈ ಪರಿಯ ಅಪರಾಧವನ್ನು ಮಾಡುವುದು ಸರಿಯೇ ಅಂತ ನೇರವಾಗಿ ಕೇಳ್ತಾರೆ ನೇರವಾಗಿ ಕೇಳಿ ಮತ್ತೆ ಬಿಜ್ಜಳನ ಕತ್ತಾನೆ ಬಸವದಂಡ ನಾಯಕರೇ ನಿಮ್ಮ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಿ ಅಂದಾಗ ಪುಣ್ಯಾತ್ಮ ಬಸವಯ್ಯ ಅಂತನ ಏನು ಬಿಜ್ಜಳ ಅಪರಾಧಿ ಅಂತ ನಮ್ಮನ್ನು ಕರೆದಾದ ಮೇಲೆ ಕುತ್ಕೊಳ್ಳುವಂಥ ಪ್ರಸಂಗರ ಇಲ್ಲಿ ಬಂತು ನನ್ನನ್ನು ಅಪರಾಧಿ ಮಾಡಿರಿ ಅಂತಂದ್ರೆ ಮೊದಲು ನಾ ಮಾಡಿದ ತಪ್ಪೇನು ಹೇಳ್ರಿ ಅದು ಸತ್ಯ ಆಗಿತ್ತು ನಾನು ನಾನಿಲ್ಲಿ ಕುತ್ಕೊಳ್ಳೋಂಗೆ ಇಲ್ಲ ಬಿಟ್ಟು ಹೋಗಿಬಿಡ್ತೀನಿ ಇಲ್ಲ ಅಂತ ಆದಮೇಲೆ ಮಾತ್ರ ಕುಂದಿರ್ತೇನೆ ನಾನು ಮಾಡಿದ ತಪ್ಪಾದರೂ ಏನು ಹೇಳ್ರಿ ಅಂತ ಕೇಳಿದಾಗ ಮಂಚಣ್ಣ ಆದಿಯಾಗಿ ವಿಪ್ರರು ಏನು ನುಡಿದರು ನೋಡು ನೋಡು ಬಿಜ್ಜಳ ದಲಿತರ ಕೆರೆಗೆ ಹೋಗಿ ಅಂಬಲಿ ನುಂಡು ಬಂದ ಬಸವಂಗೆ ನಾಚಿಕೆ ಇಲ್ಲ ಎಲ್ಲಿ ಉಂಡಿ ಹೇನೆಂಬ ಒಂದಿಷ್ಟು ವಿನಂತಿ ಏನು ಒಳಗೆ ಏನಿಲ್ಲ ಅಂತಂದ್ರೆ ಒಂದಿಷ್ಟು ಭಯನೂ ಇಲ್ಲ ಹೇಗೆ ನುಡಿಯುತ್ತಿದ್ದಾನೆ ನೋಡು ಅಂತ ಹೇಳಿದಾಗ ಏನು ಬಸವಣ್ಣ ನೀವು ದಲಿತರ ಕೆರೆಗೆ ಹೋಗಿದ್ದು ತರವೇ ಅಂತ ಕೇಳಿದಾಗ ಬಸವ ತಂದೆ ನೇರವಾಗಿ ಹೇಳ್ತಾರ ಇಲ್ಲ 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 ಬಿಜ್ಜಳ ನಾನು ದಲಿತರ ಕೆರೆಗೂ ಹೋಗಿಲ್ಲ ಹೇ ಮತ್ತು ಇವತ್ತು ಬೆಳಗ್ಗೆ ನೀವು ಅರಿವಿನ ಮನೆಗೆ ಹೋಗಿ ಪೂಜೆಯನ್ನು ಮುಗಿಸ್ಕೊಂಡು ಬರುವಾಗ ಎಲ್ಲಿ ಹೋಗಿದ್ರಿ ಅಂತ ಕೇಳಿದಾಗ ಬಸವ ತಂದೆ ನೇರವಾಗಿ ಹೇಳಕತ್ತಾರ ಇಲ್ಲ ಇಲ್ಲ ಬಿಜ್ಜಳ ಮಹಾರಾಜ ನಾನು ಆವ ದಲಿತರ ಕೇರಿಗೂ ಹೋಗಿಲ್ಲ ಬದಲಾಗಿ ನಾನು ಶಿವಭಕ್ತರ ಕೇರಿಗೆ ಹೋಗಿದ್ದೆ ಅಂಗದ ಮೇಲೆ ಲಿಂಗವನ್ನು ಕಟ್ಟಿಕೊಂಡು ಶಿವಭಕ್ತರಾದವರ ಕೇರಿಗೆ ಹೋಗಿ ಶಿವನ ಆಲಯಕ್ಕೆ ಹೋಗಿ ಮಹಾನ್ ಶಿವಭಕ್ತನಾದಂತಹ ಸಂಬೋಳಿ ನಾಗಿದೇವನ ಮನೆಯೊಳಗೆ ಅಂಬಲಿಯ ನುಂಡನಲ್ಲದೆ ನಾನು ಆವ ದಲಿತರ ಅಂಗಳಕ್ಕೂ ಹೋಗಿಲ್ಲ ಅಬ್ಬಾ ಅಂಗಕ್ಕೆ ಲಿಂಗವನ್ನು ಕಟ್ಟಿಯಾದ ಮೇಲೆ ಅವನು ಶಿವಭಕ್ತನಂತೆ ಅವನು ಕುಲದಲ್ಲಿ ಕೀಳಲ್ಲವಂತೆ ನೋಡು ನೋಡು ಬಿಜ್ಜಳ ಳ ಹೇಗೆ ನುಡೀತಿಪ್ಪ ನಿಮ್ಮ ದಂಡನಾಯಕ ಅಂತ ಬಸವ ತಂದೆಯನ್ನು ಹಂಗಿಸಿ ಹಂಗಿಸಿ ಮಾತನಾಡುವಾಗ ಬಸವ ತಂದೆ ನೇರವಾಗಿ ಬಿಜ್ಜಳನಿಗೆ ಒಂದು ಪ್ರಶ್ನೆ ಹಾಕ್ತಾರ ಬಿಜ್ಜಳ ಮಹಾರಾಜ ಈಗ ನೀನು ಜೈನ ಧರ್ಮೀಯ ನಿಮ್ಮ ತಂದೆ ಜೈನ ಧರ್ಮ ಪ್ರಬಲವಾದಾಗ ನಿಮ್ಮ ತಂದೆಯವರು ಜೈನ ಧರ್ಮವನ್ನು ಸ್ವೀಕಾರ ಮಾಡಿದರು ನಿಮ್ಮ ಪೂರ್ವಜರು ವೈಷ್ಣವರು ನಿಮ್ಮ ಪೂರ್ವಜರು ವೈಷ್ಣವರು ಅವರ ಪೂರ್ವಜರು ಶೈವ ಬ್ರಾಹ್ಮಣರು ಮೂಲದಲ್ಲಿ ಶೈವ ಬ್ರಾಹ್ಮಣರಂತ ನೀವರು ಆಮೇಲೆ ವೈಷ್ಣವ ಪ್ರಬಲಗೊಂಡರಾದಾಗ ವೈಷ್ಣವರಾದಿರಿ ಈಗ ಜೈನರು ಪ್ರಬಲಗೊಂಡರಾಗಿದ್ದು ಪ್ರಬಲಗೊಂಡಿದ್ದಾರೆ ಈಗ ನೀವು ಜೈನರಾಗಿದ್ದೀರಿ ಹಾಗಾದರೆ ನಿಮ್ಮನ್ನು ನಾನು ಏನಂದ ಕರೆಯುವುದು ಜೈನ್ ಧರ್ಮದ ರಾಜನೆಂದು ಕರೆಯುವುದು ರಾಜನೆಂದು ಕರೆಯುವುದು ಶೈವರಾಜನೆಂದು ಕರೆಯುವುದು ಮೂಲವನ್ನು ಸುಟ್ಟು ಹಾಕಿ ನೀವು ಮುಂದೆ ಬಂದಾದ ಮೇಲೆ ನಿಮ್ಮನ್ನು ಜೈನ್ ದೊರೆ ಎಂದು ತಾನೇ ಕರೆಯುತ್ತಾರೆ ಹಾಗೆ ತಮ್ಮ ಮೂಲದಲ್ಲಿ ದಲಿತ ಅನ್ನುವಂಥ ಶಬ್ದವನ್ನು ಸುಟ್ಟು ಹಾಕಿ ಗುರುವಿನ ಅಂಗಳಕ್ಕೆ ಬಂದು ನಿತ್ಯಾತ್ಮನಾದಂಥ ಲಿಂಗವನ್ನು ಅಂಗಕ್ಕೆ ಪಡ್ಕೊಂಡಾದ ಮೇಲೆ ಅವರ ಕುಲಸೂತಕ ಸುಟ್ಟು ಹೊತ್ತು ಅವರ ಕುಲಸೂತಕ ಸುಟ್ಟು ಹೋದಾದ ಮೇಲೆ ಅವರೆಲ್ಲರೂ ಶಿವಭಕ್ತರಾದರು ಅಂತಹ ಶಿವಭಕ್ತರ ಮನೆಗೆ ಹೋಗಿ ನಾನು ಅಂಬಲಿಯನ್ನು ಉಂಡೆನೆಲ್ಲದೆ ಆವ ದಲಿತರ ಕೆರೆಗೆ ಹೋಗಿಲ್ಲ ಆವ ದಲಿತರ ಮನೆಯ ಅನ್ನವನ್ನು ಉಂಡಿಲ್ಲ ನಾನು ಶಿವಭಕ್ತ ಸಂಬೋಳಿ ನಾಗಿದೇವನ ಮನೆಯೊಳಗೆ ಅನ್ನವನ್ನು ಉಂಡೆ ಹೀಗೆ ಹೇಳು ಬಿಜ್ಜಳ ನಾ ಮಾಡಿದ್ದು ಅಪರಾಧವೆಂದಾದಡೆ ತಾವು ಮಾಡಿದ್ದು ಏನು ಅಂತ ಕೇಳಿದಾಗ ಸ್ವತಃ ಬಿಜ್ಜಳ ಮಹಾರಾಜನಿಗೆ ಅಸಹನಿಸ್ತದ ಇಂಥ ಹುಚ್ಚು ಮಂದಿಯ ಮಾತನ್ನು ಕೇಳಿ ನಾನು ಎಂಥ ದೊಡ್ಡ ತಪ್ಪನ್ನು ಮಾಡಿಬಿಟ್ನಲ್ಲ ಎಂಥ ಹುಚ್ಚುತನಕ್ಕೆ ಹೋಗ್ಬಿಟ್ನಲ್ಲ ಜಾತಿ ಸೂತಕವನ್ನು ಅಳಿದು ನೀತಿ ತತ್ವದ ಮೇಲೆ ನಿಂತಂಥ ಈ ಶರಣರ ಪರೀಕ್ಷೆಗೆ ನಾವು ಬಸವ ಮಹಾರಾಜ ಬಸವದಂಡ ನಾಯಕನೇ ನನ್ನನ್ನು ಸಾಧ್ಯವಾದರೆ ಕ್ಷಮಿಸಿಬಿಡು ಈ ಹುಚ್ಚರ ಮಾತು ಕೇಳ್ಕೊಂಡು ನಾನು ಏನು ಮಾಡಿಬಿಟ್ಟೆ ಅಂತ ದುಡುಕಿ ರಾಜಸಿಂಹಾಸನವನ್ನೇ ಹೊರಗೆ ತಂದುಬಿಟ್ಟೆ ಅದಕ್ಕೆ ನನ್ನ ಬಗ್ಗೆ ಸ್ವಲ್ಪ ಕ್ಷಮೆ ಇರಲಿನಂತ ಹೇಳಕತ್ತಾರ ಯಾರು ಇಲ್ಲಿ ಬಸವ ತಂದು ಏನು ಹೇಳಕತ್ತಾರ ಅಂತಂದ್ರೆ ಅಂಗದ ಮೇಲೆ ಲಿಂಗವನ್ನು ಕಟ್ಟಿ ಶಿವಭಕ್ತರಾದ ಬಳಿಕ ಅವರು ಪರಶಿವನ ಮಕ್ಕಳು ಅವರು ಶಿವಭಕ್ತರು ಅಲ್ಲಿ ಮತ್ತೆ ಕುಲಸೂತಕವನ್ನು ಅರಸಲಾಗುವುದಿಲ್ಲ ವಿಚಿತ್ರ ಮತ್ತು ಸತ್ಯ ಏನಂದ್ರೆ ಇಪ್ಪತ್ತೊಂದನೇ ಶತಮಾನದಾಗ ನಿಂತ್ಕೊಂಡು ಅಂಗದ ಮೇಲೆ ಲಿಂಗವನ್ನು ಕಟ್ಟಿ ಅಂದ್ರೂ ಕೂಡ ಇವತ್ತಿಗೂ ಕೂಡ ನಾವು ಜಾತಿಯನ್ನು ಅರಸಾಕತ್ತೇವಿ ಅಂತಂದ್ರೆ ನಮಗೆ ಕೆಟ್ಟ ಘೋರಾಘೋರ ನರಕ ಅನ್ನುವಂಥ ಮಾತನ್ನು ಇಲ್ಲಿ ಚನ್ನಬಸವ ತಂದೆ ಬಸವ ತಂದೆ ಆದಿಯಾಗಿ ಹೇಳ್ತಾರ ಅದಕ್ಕೆ ಅವ್ರು ಹೇಳಕತ್ತಾರ ಎಂಜಲ ಸೂತಕವೆಂಬುದು ಮುನ್ನವೇ ಇಲ್ಲ ನಾವು ಎಂಜಲ ಎಂಜಲ ಅಂತ ಹೇಳಕತ್ತೇವಲ್ಲ ಯಾವ ಎಂಜಲ ನಮ್ಮ ತಟ್ಟೆಯೊಳಗ ಪವಿತ್ರವಾಗಿ ಶುದ್ಧ ಶುದ್ಧ ಪ್ರಸಿದ್ಧ ಪ್ರಸಾದವನ್ನು ಮಾಡಿ ಇಟ್ಟಾದ ಮೇಲೆ ಆ ಪ್ರಸಾದವನ್ನು ಸಿದ್ಧಗೊಂಡಂತಹ ಪ್ರಸಿದ್ಧ ಪ್ರಸಾದವನ್ನು ನಾವು ನಾವು ಕಟ್ಟಿದ ಲಿಂಗಯ್ಯನಿಗೆ ನೈವೇದ್ಯವನ್ನು ಮಾಡೋದರ ಮೂಲಕ ಪದಾರ್ಥವನ್ನು ಪ್ರಸಾದೀಕರಣ ಮಾಡಿಸಿ ಪ್ರಸನ್ನ ಭಾವದೊಳಗೆ ನಾವು ಸ್ವೀಕಾರ ಮಾಡುವಂಥ ಹೊತ್ತಿನೊಳಗೆ ಎಂಜಲು ಅನ್ನುವಂಥ ಶಬ್ದ ಎಲ್ಲಿ ಬಂತು ಎಂಜಲು ಅನ್ನುವಂಥ ಶಬ್ದವನ್ನು ಬಳಸೋದಾದರೂ ಹೆಂಗೆ ಪುಷ್ಪ ಎಂಜಲ ಗೊಂಡಿಲ್ಲ ಅಂಥೇಳಿ ಲಿಂಗಕ್ಕೆ ಎರ್ಸಕತ್ತಿ ಅಂತಂದ್ರೆ ನೀ ಮುಟ್ಟುವ ಮುನ್ನವೇ ಎದ್ದುಂಬಿ ಮುಟ್ಟಿತ್ತಲ್ಲ ನಮ್ಮನ್ನು ಪ್ರಶ್ನೆ ಮಾಡಕತ್ತಾರ ಹೂವನ್ನು ತಂದ ನೀನು ಲಿಂಗಕ್ಕೆ ನೈವೇದ್ಯ ಮಾಡಕತ್ತಿ ಅಂತಂದ್ರೆ ಲಿಂಗಕ್ಕೆ ಲಿಂಗ ಪೂಜೆ ಬಳಸಕತ್ತಿ ಅಂತಂದ್ರೆ ನೀ ಮುಟ್ಟುವ ಮನುವೆ ದುಂಬಿ ಮುಟ್ಟಿತ್ತಲ್ಲ ದುಂಬಿ ಎಂಜಲಾಗಿತ್ತಲ್ಲ ಹೂವಿಗೆ ಹಂಗಂದ್ರೆ ನಿನ್ನ ಪೂಜಾ ಫಲ ಎಲ್ಲಿ ಹೋಯಿತು ಅಂತ ಕೇಳ್ತಾರೆ ಜಲ ಮಾಡಿಕೊಂಡು ಆ ಜಲವ ತಂದು ಲಿಂಗಕ್ಕೆ ಎರೆಯಬೇಕೆಂಬಲ್ಲಿ ಆ ಜಲವನ್ನು ತಂದು ಲಿಂಗಕ್ಕೆ ಹಾಕಬೇಕು ಅಂತಂದ್ರೆ ಆ ಜಲವು ಕೂಡ ನೀನು ಮುಟ್ಟುವ ಮುನ್ನವೇ ಒಳಗಿರ್ತಕ್ಕಂಥ ಜಲಚರ ಪ್ರಾಣಿಗಳನ್ನು ಮುಟ್ಟಿಬಿಟ್ಟವಲ್ಲ ಅಲ್ಲಿ ಮೀನುಗಳವ ಮೊಸರುಗಳವ ಕ್ರಿಮಿಕೀಟಗಳವ ಅವೆಲ್ಲವೂ ಅದನ್ನು ಮುಟ್ಟಿಬಿಟ್ಟವ ಅವೆಲ್ಲವೂ ಅದನ್ನು ಕುಡಿದುಬಿಟ್ಟವ ಹಂಗಾರ ಆ ಎಲ್ಲ ಅದನ್ನು ಮುಟ್ಟಿ ಆದಮೇಲೆ ನೀ ಆ ನೀರು ತಂದನ್ನು ಲಿಂಗಕೀರಾಕತ್ತಿ ಅಂತಂದ್ರೆ ನೀ ಮುಟ್ಟುವ ಮುನ್ನವೇ ಜಲಚರ ವಸ್ತುಗಳು ಮುಟ್ಟಿ ಆದವಲ್ಲ ಹಂಗಂದ್ರೆ ನಿನ್ನ ಶೀಲವಂತಿಕೆ ನಿನ್ನ ಮಡಿವಂತಿಕೆ ಹೋಯಿತು ಅಂತ ಕೇಳಕತ್ತಾರ ನಿಜವಾದ ಶೀಲ ಯಾವುದಂದ್ರೆ ನಿಜವಾದ ಮಡಿವಂತಿಕೆ ಯಾವುದು ಅಂತಂದ್ರೆ ಶರಣರೇ ಹೇಳುವ ಹಾಗೆ ಯಾವುದು ಶೀಲ ಯಾವುದು ಮಡಿವಂತಿಕೆ ಅಂತಂದ್ರೆ ಎಂಜಲು ಅನ್ನುವಂಥದ್ದನ್ನು ನೀನು ಹೇಳಕತ್ತಿದೀ ನೀ ಮುಟ್ಟುವ ಮುನ್ನವೇ ಅಕ್ಕಿ ಬಿತ್ತುವಂಥ ಗೋಧಿ ಜೋಳ ಹಾಂ ಸಜ್ಜಿ ಇವನ್ನೆಲ್ಲವನ್ನು ಪಶು ಪಕ್ಷಿಗಳು ತಿಂದಿರ್ತವಲ್ಲ ಅದರೊಳಗೂ ಶಿವನೇ ಆದನಲ್ಲ ಅದು ಅವರಿಗೆ ಬಿಟ್ಟಾದ ಮೇಲೆ ಅವರು ಪ್ರಸಾದ ತೊಗೊಂಡಾದ ಮೇಲೆ ನಾವು ತೊಗೊಳಕತ್ತೀವನ್ನಂಥ ಪೂರ್ಣತ್ವ ಭಾವ ಇರಬೇಕೆ ಹೊರತು ಅದನ್ನು ಹೊಲದಾಗಿಂದ ಕೆಳವರ್ಗದವ್ರು ತಂದರು ಮೇಲೊಗ್ಗೋರು ತಂದರು ಅದು ಎಂಜಲಾಗ್ಯದ ಅದಕ್ಕೆ ನೀರು ಸಿಂಪಡಿಸಿ ಅದರೊಳಗೆ ತೊಗೊಳಕತ್ತೀವಿ ಅಂತಂದ್ರೆ ನಮಗೇನಿಲ್ಲ ಅಂತಂದ್ರೆ ಲಿಂಗ ತತ್ವದ ಅರಿವಿಲ್ಲ ಲಿಂಗ ಅನ್ನುವಂಥ ಪರಮಾತ್ಮನ ವಿಶಾಲ ವ್ಯಾಪ್ತಿ ಗೊತ್ತಿಲ್ಲ ಜಂಗಮ ತತ್ವದ ನಿಜವಾದಂತಹ ವಿಶಾಲ ವ್ಯಾಪ್ತಿ ನಮ್ಗೆ ಗೊತ್ತಿಲ್ಲ ಹೀಗಾಗಿ ನಾವು ಏನು ಮಾಡಕತ್ತೀವಿ ಅಂತಂದ್ರೆ ಈ ಒಂದೊಂದು ಸೂತಕಗಳು ಸಿಕ್ಕೊಂಡು ಸಾಯಕತ್ತೀವಿ ಈ ಸೂತಕದಾಗ ಸಿಕ್ಕೊಂಡವಾಗ ಯಾವ ಕಾಲಕ್ಕೂ ಭಕ್ತಿ ಮುಕ್ತಿ ಅನ್ನೋದು ಇಲ್ಲ ಇಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಕತ್ತಾರ ಪ್ರೇತ ಸೂತಕವನ್ನು ನಂಬಲಾಗದು ಅನ್ನುವಂಥ ಮಾತನ್ನು ಬಸವ ತಂದಿ ಹೇಳಕತ್ತಾರ ಪ್ರೇತ ಸೂತಕವೂ ಕೂಡ ನಮಗಿಲ್ಲ ನಾವು ಏನು ಮಾಡಕತ್ತೀವಿ ಅಂತಂದ್ರೆ ಸತ್ ತಮ್ಮಪ್ಪ ಸತ್ತಪ್ಪ ನಮ್ಮ ಅದು ಸತ್ನಪ್ಪ ಯಾರೋ ನಮ್ಮ ಮನೆಯೊಳಗೆ ಸತ್ತರು ಅಂತಂದ್ರೆ ಅವ್ರ ಹಿರಿಯರು ಭಾಳ ಕಷ್ಟಪಟ್ಟು ಆನಂದವಾಗಿ ಒಂದು ಮನೆಯನ್ನು ಕಟ್ಟಿರ್ತಾರೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇರಲಿ ಅಂಥೇಳಿ ನಾವು ಎಷ್ಟು ಕುಲಹೀನರು ಅಂತಂದ್ರೆ ಎಂಥ ದರಿದ್ರರು ಅಂತಂದ್ರೆ ನಾವು ಶಿವಭಕ್ತರು ಅನ್ನೋದನ್ನು ಮರೆತು ನಮ್ಮ ಅಜ್ಜ ನಮ್ಮ ಈ ಸತ್ರ ಅವರು ಸತ್ತಿದ್ದ ದಿನಗಳಿಗೇನು ಕೇಳೋಕೆ ಹುಚ್ಚೂರು ಮನೆಗೆ ಹೋಗ್ತೀವಿ ಆ ಹುಚ್ಚ ಏನು ಮಾಡ್ತಾನ ಅಂತಂದ್ರೆ ಇಲ್ಲ ಸಲದ ಮಾತುಗಳನ್ನು ಹಾಕಿ ತಾನೇನು ಮಾಡ್ತಾನ ಅಂತಂದ್ರೆ ಏ ನಿಮ್ಮ ಮಾಪ ಸತ್ತಿದ್ದಗಳಿಗೆ ಭಾಳ ಕೆಟ್ಟೈತಪ್ಪ ನೀ ಮನೆ ಬಿಡಬೇಕು ನೀ ಮನೆ ಬಿಡಲಿಲ್ಲ ಅಂತಂದ್ರೆ ನಿಮ್ಮ ಮನೆ ಸರಣಾಶಕತೆ ಅಂತೇಳಿ ಹೆದರ್ಶಿ ತಾನೇನು ಮಾಡ್ತಾನೆ ಅಂತಂದ್ರೆ ನಿಮ್ಮ ಅಪ್ಪ ಸತ್ತು ಗಳಿಗೆ ಸರಿ ಇಲ್ಲ ಅದಕ್ಕೆ ನೀವು ಒಂದು ಆಕಳ ಕೊಡಬೇಕು ಒಂದು ಗುಂಜಿ ಬಂಗಾರ ಕೊಡಬೇಕು ಒಂದು ಗುಂಜಿ ಬೆಳ್ಳಿ ಕೊಡಬೇಕು ಅಂತ ಹೇಳಕತ್ತಾರ ಅದಕ್ಕೆ ಅವ್ರು ಹೇಳಕತ್ತಾರ ಬಸವ ತಂದೆ ಸಕಲ ಪ್ರಾಯಶ್ಚಿ ಅನ್ನ ಕಳಸವೇ ಅಳೆದು ಹೋದವು ನೀನು ಮಾಡಿದಂಥ ಪಾಪಕ್ಕೆ ಅವ ಬಂಗಾರದ ಬೆಕ್ಕಿನ ಕೊಡು ಬಂಗಾರದಕ್ಕಾಗಿ ಕೊಡು ಬಂಗಾರದ ಆಕಳ ಕೊಡು ಬಂಗಾರದ ಅದನ್ನು ಕೊಡು ಇದನ್ನು ಕೊಡು ಅಂಥೇಳಿ ಒಂದು ದಿವಸ ಆ ಬಂಗಾರದ ಪರ್ವತಂಗಳೇ ಅಳೆದು ಹೋಗ್ಬಿಡ್ತಾವ ಹುಚ್ಚು ಮನುಷ್ಯನೇ ಈ ಸೂತಕದಿಂದ ಹೊರಗೆ ಬಂದವನೇ ನಿಜವಾದ ಶಿವಭಕ್ತ ನಿಮ್ಮಪ್ಪ ನಿನ್ನ ಪ್ರೀತಿಗಾಗಿ ಅಂತ ಅರಮನೆಯನ್ನು ಕಟ್ಟ್ಯಾನ ನಿಮ್ಮ ಪ್ರೀತಿಗಾಗಿ ನಿಮ್ಮ ಬದುಕಿಗಾಗಿ ಅಷ್ಟೊಂದು ಸಂಭ್ರಮವನ್ನು ಇಟ್ಟಾನ ಅಂತಹ ಪುಣ್ಯಾತ್ಮರ ಮನಿ ಅವ ಕಟ್ಟಿ ನನ್ನ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಅವ ತೀರ್ಕೊಂಡು ಹೋಗಿಬಿಟ್ರೆ ಅವಾಲಿಂಗೈಕ್ಯರಾದ್ರೆ ಅವ ಹೋದಂಥ ಗಳಿಗೆ ಸರಿ ಇತ್ತಿಲ್ಲ ಅಂತ ಕೇಳಿ ನೀವು ಆ ಮನೆ ಬಾಗ್ಲ ಬಡ್ದು ಆ ಬಾಗ್ಲಕ್ಕೆ ಮುಳ್ಳು ಹಚ್ಚಿ ವಾರ ಮನೆ ಬಿಡ್ಬೇಕು ಮೂರು ವಾರ ಮನೆ ಬಿಡ್ಬೇಕು ನಾಲ್ಕು ವಾರ ಮನೆ ಬಿಡ್ಬೇಕಂತ ನಿಮ್ಮನ್ನು ಮನೆ ಬಿಡ್ಸಕತ್ತವ ಏನಾದ್ರೂ ಮನೆ ಬಿಟ್ಟದನ್ನು ನೋಡಿರಿ ಅಣ್ಣ ಅವನಿಗೆ ಬರೀ ಮನೆಯನ್ನು ಬಿಡಿಸಿ ತಮ್ಮ ಮನೆಯೊಳಗಿನವರು ಅಮಾಷಿ ಕತ್ತಲ ದಿವಸ ಹತ್ರರು ಕೂಡ ಭಾಳ ಚಲನ ಐತಿ ಅಂತ ಹೇಳ್ಕೊತಿರ್ತಾರೆ ಯಾಕೆ ಅವನು ತನ್ನ ಕುತಂತ್ರ ಬುದ್ಧಿಯಿಂದ ತಾನು ಒಲಿಸುವ ಪಂಚಾಂಗವನ್ನು ನುಡಿಸಿ ನಿನ್ನನ್ನು ಮನೆ ಬಿಡ್ಸಕ್ಕೆ ಹೊರತು ತಾನು ಮಾತ್ರ ಮನೆ ಬಿಟ್ಟಿದ್ದು ಎಂದೂ ಇಲ್ಲ ಅಂತಹ ಲಿಂಗಧಾರಿಗಳು ಅಂತಹ ಶಿವಭಕ್ತರ ಮನೆಯೊಳಗ ಪಂಚಸೂತಕಗಳಿಲ್ಲ ಆ ಪಂಚಸೂತಕಗಳಲ್ಲೇ ಪ್ರೇತ ಸೂತಕ ಇಂತಹ ಪ್ರೇತ ಸೂತಕಕ್ಕೆ ನೀವು ಒಳಗಾಗಿ ಅಂತಂದ್ರೆ ಇಂತಹ ಪ್ರಯತ್ನ ಸೂತ್ರಕೊಂಡು ನೀವು ಬದಕಾಕತ್ತೀ ಅಂದ್ರೆ ನಿಮ್ಮಾಪ್ಸತ್ತು ಗಳಿಗೆ ಸರಿ ಇಲ್ಲ ಅವ ದೇವ್ ಆಗ್ಯಾನ ಅವನು ಮೂರು ದಾರಿ ಕೊಡು ಅಂತಲ್ಲಿ ಹೋಗಿ ಮೂರು ಲಿಂಬೆ ಹಣ್ಣು ತೊಗೊಂಡು ಹೋಗಿ ಒಂದು ಹಿಟ್ಟಿನ ಗೊಂಬೆ ಮಾಡಿ ಇಟ್ಟು ಬಾ ಅಂದ್ರೆ ಅವ್ನು ಇಟ್ಟು ಬಾ ಅನ್ನಕತ್ತಾನ ನೀ ತೊಗೊಂಡು ಮಾಡ್ಕೊಂಡು ಹೊಂಟಿ ಅಂತಂದ್ರೆ ಯಾರಿಗೆ ನೀ ಅಪಮಾನ ಮಾಡಕತ್ತಿ ಅನ್ನೋವಂಥ ಪ್ರಜ್ಞೆ ನಿನಗದ ನೀನು ಆ ರೀತಿ ಮಾಡಕತ್ತಿ ಅಂದ್ರೆ ನಿನಗೆ ಜನ್ಮವನ್ನು ಕೊಟ್ಟಂತ ನಿಮ್ಮ ಅಪ್ಪನಿಗೆ ಅಪಮಾನವನ್ನು ಮಾಡಕತ್ತೀಯಾ ನಿನಗೋಸ್ಕರ ಕಟ್ಟಿದಂಥ ಆ ಮನೆಗೆ ನೀನು ಮುಳ್ಳಿನ ಬೇಲಿಯನ್ನು ಹಚ್ಚಿ ಅವ್ರು ಅಂತ ನೀವು ಹೊಂಟಿ ಅಂತಂದ್ರೆ ನಿಮ್ಮ ತಂದೆಯ ಆತ್ಮಕ ಶಾಂತಿ ಸಿಗೋದಾದ್ರೂ ಹೆಂಗೆ ಅವರಿಗೆ ದ್ರೋಹ ಮಾಡೋಕತ್ತೇ ಅವ್ರಿಗೆ ಅನ್ಯಾಯ ಮಾಡೋಕ್ಕೇ ಅವರ ಜೀವ ವಿಲವಲ್ಲ ಅಂತ ಒದ್ದಾಡ್ತಿರ್ತತ್ತಲ್ಲ ಇಂಥ ಹುಚ್ಚು ಮಗನಿಗೆ ಜನ್ಮವನ್ನು ಕೊಟ್ಟವಲ್ಲ ಅಂತ ಅವ್ರು ಒದ್ದಾಡ್ತಿರ್ತಾರಲ್ಲ ನಿಗೇನಾದ್ರೂ ಇಷ್ಟು ಮೈ ಮೇಲೆ ಪ್ರಜ್ಞೆ ಇದೆಯಾ ಅನ್ನುವಂಥ ಮಾತನ್ನು ಹೇಳ್ತಾ ಅವ್ರು ಕೇಳಕತ್ತಾರ ನಾವು ಪರಿಪೂರ್ಣ ಪ್ರಜ್ಞಾವಂತರಾಗಿದ್ವಿ ಅಂದ್ರೆ ಪ್ರಜ್ಞೆ ಅನ್ನೋದು ನಮಗಿತ್ತಂತಂದರೆ ಈ ಪ್ರೇತ ಸೂತಕಕ್ಕೆ ನಾವು ಎಂದೂ ಹೋಗಂಗಿಲ್ಲ ಯಾಕಂದ್ರೆ ಶಿವಭಕ್ತನ ಅಂಗಳದೊಳಗೆ ಶಿವಭಕ್ತರಾಗಿ ಲಿಂಗವನ್ನು ಪೂಜಿಸಿ ಆ ಲಿಂಗೋದಕದ ನೀರನ್ನು ಮನೆಗೆಲ್ಲ ಹಾಕಿದಾಗ ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಲಾಸ್ ಆಗಿ ಪಾಸಿಟಿವ್ ಎನರ್ಜಿನ ಕೊಡುವಂಥ ಶಕ್ತಿ ಆ ಲಿಂಗ ಮಜ್ಜನಕ್ಕಿರ್ತದೆ ಆನಂತರ ನಂತರ ಮನ ಭಾವ ಶುದ್ಧಿಯಾಗಿ ಲಿಂಗವನ್ನು ಪೂಜೆ ಮಾಡಿ ಆ ಲಿಂಗೋದಕವನ್ನು ಭಾವಪೂರ್ಣವಾಗಿ ತೊಗೊಂಡ್ಬಿಟ್ವಿ ಅಂತಂದ್ರೆ ತನು ಮನ ಭಾವ ಆಗ್ತದೆ ಈ ರೀತಿ ಶುದ್ಧಿಗೊಂಡಂಥ ಶಿವಭಕ್ತನ ಅಂಗಳದೊಳಗೆ ಈ ಸೂತಕಗಳು ಇರಲಿಕ್ಕೆ ಸಾಧ್ಯದವನ ಆದ್ರೂ ಕೂಡ ನಾವು ಈ ಸೂತಗಳು ಅದೇವಿ ಅಂತ ನೋಡಕತ್ತೀವಿ ಅಂದ್ರೆ ನಾವೆಂಥ ಪಾಪಿಗಳಿರ್ಬೋದು ಹಾಂ ಅಲ್ಲ ಸಲ್ಲದವರ ಮಾತು ಕೇಳ್ಕೊಂಡು ನಾವು ತಿಂಗ್ಳಗಟ್ಲೆ ಮನೆ ಬಿಡಾಕತ್ತೀವಿ ಅಂತಂದ್ರೆ ನಮ್ಮ ಮನೆಗೆ ನಾವು ಬೆಲಿ ಬಿಡಾಕತ್ತೀವಿ ಅಂತಂದ್ರೆ ಮನೆಯೊಳಗೆ ಒಂದು ಕಾಯಿ ಹೊಕ್ಕತಿ ಅಂತಂದ ಬಳಕ ಎಲ್ಲರೂ ಏ ನಮ್ಮ ಮನೆಯೊಳಗೆ ಕಾಯಿ ಹೊಕ್ಕತಿ ನಮ್ಮ ಮನೆಯೊಳಗೆ ಕಾಯಿ ಹೊಕ್ಕತಿ ಅದು ಸಂಜೆ ಮುಂದೆ ಹೊಕ್ಕತಿ ಹೊತ್ತು ಮುಡಿ ಮುಂದಾಗ ಕಾಯಿ ಹೊಕ್ಕತಿ ನಮ್ಮ ಮನೆಗೆ ಏನಕತ್ತೋ ಏನೋ ಏನಾಗಂಗಿಲ್ಲ ಏನು ಅಂಥೇಳಿ ಸಾಯೋರು ಸಾಯ್ತಿರ್ತಾರೆ ಹುಟ್ಟೋರು ಹುಡ್ತಿರ್ತಾರೆ ಶರಣರ ಅಂಗಳದೊಳಗೆ ಸಾವು ಮತ್ತು ಜನನ ಅಂದ್ರೆ ಜನನ ಮತ್ತು ಮರಣವನ್ನು ಮಹಾನವಮಿಯಾಗಿ ಸ್ವೀಕಾರ ಮಾಡಿದವರು ಇಲ್ಲಿ ಜನನಕ್ಕೆ ಎಷ್ಟು ಮಹತ್ವ ಇತ್ತೋ ಸಾವಿಗೆ ಕೂಡ ಅಷ್ಟೇ ಮಹತ್ವದ ಮತ್ತು ಅಲ್ಲಿ ಕೂಡ ಖುಷಿನದ ಅದಕ್ಕೆ ಅವರು ಮಹಾನವಮಿ ಅಂತ ಸ್ವೀಕಾರ ಮಾಡಿದಂಥ ಆ ತಂದೆಯ ಮಕ್ಕಳಾದಂಥ ನಾವುಗಳು ನಮ್ಮ ಮನೆಯೊಳಗೆ ಯಾರಾದರೂ ಹೋಗ್ಯಾರ ಅಂತಂದ್ರೆ ಅದನ್ನು ಇನ್ನೊಬ್ಬರಂತ ಕೇಳ್ಕೊಂಡು ಹೋಗಿ ನಮ್ಮ ಮನೆ ಬಿಡಾಕತ್ತೀವಿ ಅಂತಂದ್ರೆ ನಮ್ಮ ಪೂರ್ವಜರಿಗೆ ನಾವು ಮಾಡುವಂಥ ಅನ್ಯಾಯ ಇಂಥ ಅನ್ಯಾಯವನ್ನು ನಾವು ಮಾಡಬಾರ್ದು ಕಾಗಿ ಹೋಗ್ತು ಅಂತೇಳಿ ಆ ಕಾಗಿನ ನಾಲ್ಕು ಬಾಗಲ ಕದ ಹಾಕಿ ಆ ಕಾಗಿನ ಹೊಡೆದು ಅದನ್ನ ಅದನ್ನು ಮನೆಯೊಳಗೆ ಹೊಚ್ಚಲಂತಲ್ಲೇ ಹೋಗಿಬೇಕಂತ ಮತ್ತು ಹೊಚ್ಚಲಂತಲ್ಲಿ ಹೋಗೋದು ಕಾಗಿ ಅಂತದೊಂದು ಕಂಬ ಮಾಡಿ ಅಲ್ಲಿ ಹೋಗೋದು ಒಂದು ಬಂಗಾರಕ್ಕಾಗಿನ ಅವ್ನು ಮನೆ ಕೊಡ್ಬೇಕಂತ ಆ ಬಂಗಾರಕ್ಕಾಗಿನ ಆರನೇ ಹೋಗಿ ಅವ್ನು ಮಾರಾಟ ಮಾಡ್ಕೊಂಡು ಬಂದು ಏನು ಮಾಡ್ತಾನ ಅಂತಂದ್ರೆ ತನ್ನ ಕೊಳಗೆ ದೊಡ್ಡದೊಂದು ನೆಕ್ಲೆಸ್ ತಂದು ಹಾಕಿರ್ತಾನೆ ಅವ್ನಿಗೆ ನ ಅವ್ನ ಇಂತಿಗೆ ಬಂತು ಅವ್ನಿಗೆ ಇನ್ಕಮ್ ಮಾತ ನಿನ್ನ ಹೆಣೆ ಬರೋ ಏನಾದರೂ ವಿಚಾರ ಮಾಡ್ಬೇಕಲ್ಲ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದು ವಿಚಾರ ಮಾಡ್ಬೇಕಲ್ಲ ಅದಕ್ಕೆ ಶಿವಭಕ್ತರಾದವರಿಗೆ ಇದು ಯಾವ ಕಾಲಕ್ಕೂ ಇಲ್ಲ ಅಂಗದ ಮೇಲೆ ಲಿಂಗ ಸಾಹಿತ್ಯವಾದ ಭಕ್ತರಿಗೆ ಈ ಸೂತಕಗಳು ಎಂದೂ ಕೂಡ ಇರಂಗಿಲ್ಲ ಸೂತಕವೆಂಬುದು ಪಾತಕ ನೋಡ ಅಂಗದ ಮೇಲೆ ಲಿಂಗ ಸಾಹಿತ್ಯವಾದಂತಹ ಅಲ್ಲಿ ಅಲ್ಲೇನಾದ್ರೆ ಮತ್ತೆ ಜರಣ ಸೂತಕ ಐತಿ ಅಂತ ಹೇಳಿಬಿಟ್ನಂದ್ರೆ ಅವನಿಗೆ ಪಾತಕ ಪಾತಕವಾದಂಥ ನರಕ ತಪ್ಪಿದ್ದಲ್ಲ ಅನ್ನುವಂಥ ಮಾತನ್ನು ಶಿವಕುಲವೇ ಕುಲವೆಂದು ಶಿವಕುಲವೇ ತಾವಾಗಿ ಶಿವಭಕ್ತರಾಗಿ ಶಿವಲಿಂಗವನ್ನೇ ಪೂಜಿಸಿದ ಬಳಿಕ ಮತ್ತೆ ಕುಲ ಅಂತ ಅನ್ನಕತ್ತೀವಿ ಅಂತಂದ್ರೆ ಅವನಿಗೆ ಕುಂಬಿಪಾತಕ ಪಾತಕ ನಾಯಕನರಕ ಅನ್ನುವಂಥ ಮಾತನ್ನು ಬಸವ ತಂದೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಈ ರೀತಿ ಗುರುವಿನ ಮೂಲಕ ಗುರು ಪಾರೋದಕ ಲಿಂಗ ಪಾರೋದಕ ಜಂಗಮ ಪಾರೋದಕ ಅಂತ ತಗೊಂಡವಂಗೆ ರಜಸ್ಸು ಅನ್ನುವಂತಹ ಮತ್ತೊಂದು ಆ ಹುಚ್ಚು ರಜಸೂತಕ ಅನ್ನುವಂಥದ್ದು ಯಾವ ಕಾಲಕ್ಕೂ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಸೂತಕವನ್ನು ಗುರುಪಾಲೋದಕ ಲಿಂಗ ಪಾಲೋದಕ ಜಂಗಮ ಎಲ್ಲವೂ ಏನು ಮಾಡಿಬಿಟ್ಟಿರ್ತೈತಿ ಅಂದರೆ ಕಳೆದು ನಮ್ಮನ್ನು ಶುದ್ಧಾತ್ಮನನನ್ನಾಗಿ ಮಾಡಿಬಿಟ್ಟಿರ್ತೈತಿ ಇಂತಹ ಗಳಿಗೆಯೊಳಗೂ ನಾವು ಈ ಥರ ಮಾಡಕತ್ತೀವಿ ಅಂದ್ರೆ ಅವರಿಗೆ ನಾಯಕನರಕ ಅನ್ನುವಂಥ ಮಾತನ್ನು ಹೇಳ್ತಾರೆ ಈ ರೀತಿ ತ್ರಿವಿಧೋದಕದಲ್ಲಿ ಸರ್ವವ್ಯಾಪಕನಾಗಿರುವಂಥ ಈ ಸರ್ವೇಶ್ವರ ಪರಮ ಪರಮಾತ್ಮನ ಯಥಾರ್ಥ ರೂಪವಾಗಿರುವಂಥ ಈ ಲಿಂಗೋದಕವನ್ನು ತೊಗೊಂಡಾದ ಮೇಲೆ ಅಲ್ಲಿ ಮತ್ತೆ ಯಾವ ಸೂತಕವನ್ನು ಅರ್ಸಿಕ್ಕಾಗಲ್ಲ ಮತ್ತಲ್ಲಿ ರಜೆ ಸೂತಕವನ್ನು ಮಾಡೋಕ್ಕಾಗಲ್ಲ ಅನ್ನುವಂಥ ಮಾತನ್ನು ಶರಣರು ಭಾಳ ಸ್ಪಷ್ಟವಾಗಿ ಹೇಳಕ್ಕತ್ತಾರ ಆ ದಿಶೆಯೊಳಗೆ ನಾವೆಲ್ಲರೂ ಏನು ಮಾಡಬೇಕು ಅಂತಂದ್ರೆ ಇದನ್ನು ತಿಳ್ಕೊಳ್ಳೋದನ್ನ ಮತ್ತೆ ಪ್ರೇತ ಸೂತಕವೆಂದ ಹಂಗೆ ಪಾತಕ ನೋಡ ಅನ್ನುವಂಥ ಮಾತನ್ನು ಇವನ್ನೆಲ್ಲವನ್ನು ತಿಳ್ಕೊಂಡು ಇವನ್ನ ಆಚರಣೆ ಮಾಡ್ದಾನೆ ಮತ್ತು ನಮ್ಗೆ ಕುಲಸೂತಕ ಐತಿ ಜನನ ಸೂತಕ ಐತಿ ಮರಣ ಸೂತಕ ಐತಿ ಪ್ರೇತ ಸೂತಕ ಐತಿ ಅನ್ನಾಕತ್ತೀವಂದ್ರೆ ನಮಗೆ ಕುಂಬಿ ಪಾತಕ ನಾಯಕ ನರಕ ಅನ್ನುವಂಥ ಮಾತನ್ನು ಅಪ್ಪ ಬಸವ ತಂದೆ ಇಲ್ಲಿ ಅಷ್ಟೇ ಅಲ್ದನ ಈ ಪಂಚ ಮಹಾಪಾತಕರಿಗೆ ಘೋರಾಘೋರ ನರಕ ನೋಡ ಪಂಚಾಚಾರವನ್ನೇ ಪ್ರಾಣವಾಗಿಸಿ ಷಟಸ್ಥಲವನ್ನೇ ಆತ್ಮವಾಗಿಸಿ ಅಷ್ಟಾವರಣವನ್ನೇ ಅಂಗವಾಗಿ ಮಾಡಿಕೊಂಡಂಥ ಶೋಭಕ್ತನಂಗಳದೊಳಗೆ ಈ ಪಂಚ ಸೂತಕ ಅದವು ಅಂತೇಂದ್ರ ಹುಚ್ಚು ಭ್ರಮೆಯೊಳಗೆ ನಮ್ಮನ್ನು ಮುಳುಗಿಸಿದಂದ್ರೆ ಆ ಥರ ಹೇಳಿ ನಮ್ಮನ್ನು ವಂಚನೆ ಮಾಡಿದವನು ಕೂಡ ಕುಂಭಿಪಾತಕ ನಾಯಕ ನರಕಕ್ಕೆ ಘೋರಾಘೋರ ನರಕಕ್ಕೆ ಎಡೆ ಅನ್ನುವಂಥ ಮಾತನ್ನು ಬಸವ ತಂದು ಹೇಳಕತ್ತಾರ ಹಾಗೆ ಅಂಥ ಹುಚ್ಚರ ಮಾತನ್ನು ಕೇಳಿಕೊಂಡು ಹುಚ್ಚರಾದಗೂ ಕೂಡ ಕುಂಬಿ ಪಾತಕ ನಾಯಕ ನರಕ ಅನ್ನುವಂಥ ಮಾತನ್ನು ವಿಶ್ವಗುರು ಬಸವ ತಂದು ಹೇಳಕತ್ತಾರ ಅಂಥ ಪಾತಕ ನರಕಗಳು ಅನ್ನುವಂಥ ಮಾತನ್ನು ಹೇಳ್ಕತ್ತಾರ ಘೋರ ಘೋರಾಘೋರ ಬರ್ತತಿ ಬರ್ತೈತಿ ಅಂತಂದ್ರೆ ಅಘೋರ ನರಕದಲ್ಲಿ ನಮ್ಮ ಕುಡಲ ಸಂಗಮ ದೇವ ಅವರ ನೀತ್ತಾನ ಅನ್ನುವಂಥ ಮಾತನ್ನು ಇಲ್ಲಿ ಅಪ್ಪ ಬಸವ ತಂದೆ ಭಾಳ ಸ್ಪಷ್ಟ ಹೇಳಕತ್ತಾರ ಇದೇ ಮಾತನ್ನು ಚನ್ನ ತಂದೆಯೂ ಕೂಡ ಹೇಳಕತ್ತಾರ ಅವರು ಶ್ರೀಗುರು ಶಿಷ್ಯನ ಪೂರ್ವಾಶ್ರಯವ ಕಳೆದು ಆದಮೇಲೆ ಶ್ರೀಗುರು ಶಿಷ್ಯನ ಪೂರ್ವಾಶ್ರಯವ ಕಳೆದಾದ ಮೇಲೆ ಆತನನ್ನು ನರನನ್ನ ಹರನನ್ನಾಗಿ ಮಾಡಿದ ನಂತರ ಶಿವಭಕ್ತನನ್ನಾಗಿ ಮಾಡಿದ ನಂತರ ಮತ್ತಿ ಪಂಚ ಸೂತಕ ಅದವು ಅಂತೇಳಿ ಅವ್ರನ್ನ ನಂಬಿಸಿ ಅವ್ರಿಗೆ ಮೋಸ ಮಾಡಕತ್ತೀವಿ ಅಂತಂದ್ರೆ ಹಾಗೆ ಮಾಡಿ ಅವರ ಸೂತಕ ಅಂದ್ರೆ ಅವರ ಸುಲಿಗೆಯನ್ನು ಮಾಡಿದವನಿಗೆ ದೊಡ್ಡ ನರಕ ಅನ್ನುವಂಥ ಮಾತನ್ನು ಇಲ್ಲಿ ಬಸವಾದಿ ಪ್ರಮುಖರು ಚನ್ನಬಸವ ತಂದೆ ಅನೇಕ ಶರಣಗಣಗಳು ನಮಗೆ ಭಾಳ ಸ್ಪಷ್ಟವಾಗಿ ಹೇಳಕತ್ತಾರ ಅದಕ್ಕಾಗಿ ಎಲ್ಲ ಲಿಂಗವಂತ ತಂದೆ ತಾಯಿಗಳೇ ಎಲ್ಲ ಶಿವಭಕ್ತರಂಥ ತಂದೆ ತಾಯಿಗಳೇ ನಿಮ್ಮ ಅಂಗದ ಮೇಲೆ ಗುರುವಿನ ಲಿಂಗ ಸಾಹಿತ್ಯವಾದ ಬಳಿಕ ಯಾವ ಕಾಲಕ್ಕೂ ತೆಗೆದಿಡಬೇಡಿ ಅದಕ್ಕೆ ಮುಟ್ಟು ಮಡಿ ಮೈಲಿಗೆ ಯಾವೂ ಇಲ್ಲ ಮುಟ್ಟಗೆ ತಂತಿರ ಲಿಂಗವನ್ನು ತೆಗೆದಿಡೋದಾಗಲಿ ಮಡಿಯಗೆ ತಂತಿರ ಲಿಂಗವನ್ನು ತೆಗೆದಾಗ್ಲಿ ಮನೆಗೆ ಯಾರೋ ಸತ್ತಾರ ಅಂತ ಲಿಂಗ ತೆಗೆದಿರೋದಾಗ್ಲಿ ಮತ್ತು ಹಳ್ಳಿ ಸತ್ತಲ್ಲಿ ಹೋದ್ರೆ ಲಿಂಗ ತೆಗೆದಿಟ್ಟು ಹೋಗ್ಬೇಕು ಅನ್ನುವಂಥ ಹುಚ್ಚು ಭ್ರಾಂತಿಗೆ ಹೋಗ್ಬಾಡ್ರಿ ಒಂದು ಸಲ ಗುರು ಕೊಟ್ಟ ಲಿಂಗವನ್ನು ಅಂಗಕ್ಕೆ ಧಾರಣೆ ಮಾಡಿ ಆದ ಮೇಲೆ ಕೊನೆ ಗಳಿಗೆವರೆಗೂ ಕೂಡ ಅಂಗದ ಮೇಲೆ ಲಿಂಗ ಇರಲೇಬೇಕು ಯಾಕಂದ್ರೆ ನಾವು ಸತ್ತಾಗ ಸತ್ತ ಹೆಣಕ್ಕೂ ಕೂಡ ಘನಮೋಕ್ಷವನ್ನು ಕೊಡಲಿಕ್ಕೆ ಬರುವಂಥ ಪ್ರಪಂಚದ ಮೇಲಿನ ಯಾವುದಾದ್ರೂ ಒಂದು ದೇವರು ಅಂತಿದ್ರೆ ಯಾವ ದೇವರು ಬರಂಗಿಲ್ಲ ನಾವು ಕಟ್ಕೊಂಡಂಥ ಲಿಂಗೈ ಮಾತ್ರ ಸತ್ತ ಹೆಣಕ್ಕೂ ಕೂಡ ಘನಮೋಕ್ಷವನ್ನು ಕೊಡಲಿಕ್ಕೆ ಅಂತ ಬರ್ತದ ಅಂತಹ ಲಿಂಗವನ್ನು ಕಟ್ಟಿಕೊಂಡು ಪೂಜೆ ಮಾಡೋರಿಗೆ ಯಾವ ಸೂತಕವಿಲ್ಲ ಇಂಥ ಯಾವ ಹುಚ್ಚು ಗೊಡ್ಡ ಸಂಪ್ರದಾಯಗಳನ್ನು ಪಾಲನೆ ಮಾಡಬಾಡ್ರಿ ಅನ್ನುವಂಥ ಮಾತನ್ನು ಬಸವಾದಿ ಪ್ರಮುಖ ನಮ್ಗೆ ಎಚ್ಚರಿಸಕತ್ತದ ಅದಕ್ಕಾಗಿ ಬಸವ ತಂದೆ ತಾಯಿಗಳೇ ನಾವೆಲ್ಲರೂ ಸತ್ಯದ ಹಾದಿಯೊಳಗೆ ನಡೆಯೋಣ ಶರಣತತ್ವದ ಹಾದಿಯೊಳಗೆ ನಡೆಯೋಣ ನಮ್ಮೆಲ್ಲರ ಬಾಳು ಶಿವತತ್ವದ ಬಾಳಾಗಲಿ ಅದು ವಚನದ ಬಾಳಾಗಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನೆರಡು ಮಾತನ್ನು ಅಪ್ಪನ ಪಾದ ಕರ್ಪಿಸ್ತೇನೆ ನಿಮ್ಮೆಲ್ಲರಿಗೂ ಬಸವ ಭಕ್ತಿಯ ಶರಣು ಶರಣಾರ್ಥಿಗಳು